Jwarapideda Manujarige ನೊರೆವಾಲು ಸೊಗಸುವುದೇ. Jwarapideda Manujarige ನೊರೆವಾಲು ಸೊಗಸುವುದೇ. ಭವಜನ್ಮದಲ್ಲಿ ಬರುವ ಕ್ರೂರ ಕರ್ಮಿಗಳಿಗೆ, ಭವಜನ್ಮದಲ್ಲಿ ಬರುವ ಕ್ರೂರ ಕರ್ಮಿಗಳಿಗೆ ಶಿವಚಾರವ ಹೇಳಿದಡೆ, ಆ ಶಿವಚಾರವ ಹೇಳಿದಡೆ ಹಗೆಯ ಮಾಡುವರು, ಹಗೆಯ ಮಾಡುವರು. ಕಾಣ ರಾಮನಾಥ, ಕಾಣ ರಾಮನಾಥ, ಹಗೆಯ ಮಾಡುವರು.
ಭವ ಬಂಧನದಲ್ಲಿ ಮತ್ತೆ ಮತ್ತೆ ಬರುವ ಕರ್ಮಿಗಳಿಗೆ ಶಿವತತ್ವದ ಬಗ್ಗೆ ಹೇಳಿದರೆ ತಿಳಿಯುವುದಿಲ್ಲ. ಅದನ್ನು ತಿರಸ್ಕರಿಸುವವರು ಎಂಬುದನ್ನು ಜ್ವರ ಬಂದಿರುವ ಮಾನವನಿಗೆ ಹಾಲು ರುಚಿಸುವುದಿಲ್ಲ ಎಂದು ಲೌಕಿಕ ದೃಷ್ಟಾಂತದ ಮೂಲಕ ತಿಳಿಸಿದ್ದಾರೆ ದೇವರ ದಾಸಿಮಯ್ಯನವರು.